ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಫ್ರನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ವೆಂಕಟೇಶೋ ವಾಸುದೇವ ಪ್ರದ್ಯುಮ್ನೋ ಮಿತ ವಿಕ್ರಮಃ ಸಂಕರ್ಷಣೋ ನಿರುದ್ಧಶ್ಚ ಶೇಷಾದ್ರಿಪತಿರೇವಚ ಜನಾರ್ದನಃ ಪದ್ಮನಾಭೋ ವೆಂಕಟಾಚಲ ವಾಸನಃ ಸೃಷ್ಟಿಕರ್ತ ಜಗನ್ನಾಥೋ ಮಾಧವೋ ಭಕ್ತವತ್ಸಲಾಃ ಗೋವಿಂದೋ ಗೋಪತಿಃ ಕೃಷ್ಣಃ ಕೇಶವೋ ಗರುಡಧ್ವಜಃ ವರಾಹೋ ವಾಮನಶ್ಚೈವ ನಾರಾಯಣ ಅಧೋಕ್ಷಜಃ ಶ್ರೀಧರಃ ಪುಂಡರೀಕಾಕ್ಷಃ ಸರ್ವದೇವಸ್ತುತೋ ಹರಿಃ ಶ್ರೀನರಸಿಂಹೋ ಮಹಾಸಿಂಹಃ ಸೂತ್ರಾಕಾರಃ ಪುರಾತನಃ ರಾಮಾನಾಥೋ ಮಹೀಭರ್ತಾ ಭೂಧರಃ ಪುರುಷೋತ್ತಮಃ ಚೋಲಪುತ್ರಪ್ರಿಯಃ ಶಾಂತೋ ಬ್ರಹ್ಮಾದೀನಾಂ ವರಪ್ರದಾಃ ಶ್ರೀನಿಧಿಃ ಸರ್ವಭೂತಾನಾಂ ಭಯಕೃದ್ಭಯನಾಶನಃ ಶ್ರೀರಾಮೋ ರಾಮಚಂದ್ರಶ್ಚ ಭವಬಂಧೈಕ ಮೋಚಕಾಃ ಭೂತವಾಸೋ ಗಿರಿವಾಸಃ ಶ್ರೀನಿವಾಸಃ ಶ್ರೀಯಃ ಪತಿಃ ಅಚ್ಯುತಾನಂದ ಗೋವಿಂದೋ ವಿಷ್ಣುರ್ವೆಂಕಟನಾಯಕಃ ಸರ್ವದೇವೈಕಶರಣಂ ಸರ್ವದೇವೈಕ ದೈವತಂ ಸಮಸ್ತ ಸೇವಕವಚಂ ಸರ್ವದೇವ ಶಿಖಾಮಣಿಃ ಅಂಥೇಳಿ ತಿರುಪತಿಯ ವೆಂಕಟೇಶ್ವರನನ್ನು ಅತ್ಯಂತ ಭಕ್ತಿಯಿಂದ ಸ್ತುತಿಗೈದರು. ಏಕಾದಶಿ ಅನ್ನೋದು ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯವಾದಂತಹ ದಿವಸ. ಶಿವರಾತ್ರಿ ಶಿವನಿಗೆ ಹೆಂಗೆ ಅತ್ಯಂತ ಪ್ರಿಯಕರ, ಹಂಗೆ ಏಕಾದಶಿ ವಿಷ್ಣುವಿಗೆ ಅತ್ಯಂತ ಪ್ರಿಯಕರ. ಮತ್ತು ಒಂದು ವಿಷಯವನ್ನು ಹೇಳ್ತಾರೆ, ಏನಂತಂದ್ರೆ ಪರಮಾತ್ಮ ಏನು ಮಾಡಿದ ಅಂತಂದ್ರೆ ಮಹಾವಿಷ್ಣು ಮುರಾ ಅನ್ನುವಂತಹ ಒಬ್ಬ ರಾಕ್ಷಸನನ್ನು ಏಕಾದಶ ಅನ್ನುವಂತಹ ತನ್ನ ಒಂದು ಆಯುಧದಿಂದ ಸಂಹಾರ ಮಾಡಿ ಜಗತ್ತಿಗೆ ರಕ್ಷಣೆಯನ್ನು ನೀಡಿದ. ಅದಕ್ಕಾಗಿ ಆ ಒಂದು ಏಕಾದಶಿಯನ್ನು ಬಹಳ ವಿಶೇಷವಾಗಿ ಹರಿಭಕ್ತರು ಆಚರಿಸುವಂತಹ ಪದ್ಧತಿ. ಏಕಾದಶ ಅಂತಂದ್ರೆ 11, ಒಂದು ಒಂದು ಹೆಂಗೆ ಜೋಡಿ ಇರ್ತಾವ ಹಂಗೆ ಭಕ್ತ ಮತ್ತು ದೇವರು ಕೂಡಿ ಇರುವಂತಹ ಒಂದು ಪವಿತ್ರವಾದ ದಿವಸ ಇದು ಏಕಾದಶಿ. ತಿಂಗಳಿಗೆ 2 ಸಾರಿ ಏಕಾದಶಿ ಬರ್ತೈತಿ. ಪ್ರತಿಯೊಂದು ಏಕಾದಶಿನೂ ಸಹಿತ ಅದರದೇ ಆದಂತಹ ಒಂದು ಮಹತ್ವವನ್ನು ಪಡೆದೈತಿ. ಈ ಸಾರಿ ಬಂದಿರುವಂಥ ವಿಶೇಷವಾದಂಥ ವೈಕುಂಠ ಏಕಾದಶಿ ಇದು ಶುಕ್ರವಾರ ದಿವಸ ಐತಿ. ಈ ಪವಿತ್ರವಾದಂಥ ಏಕಾದಶಿಯನ್ನು ವೈಕುಂಠ ಏಕಾದಶಿ ಅಂತನ ಕರೆದರು. ವೈಕುಂಠ ಏಕಾದಶಿ ಇದು ಯಾಕಾತಪ್ಪ ಅಂತಂದ್ರೆ, ಶ್ರೀಕೃಷ್ಣ ಭಗವಂತನ ತಂದೆ ನಂದಗೋಪ ಏನು ಮಾಡ್ತಿರ್ತಾನಂದ್ರೆ ಪ್ರತಿ ಏಕಾದಶಿಗೂ ಸಹಿತ ವಿಶೇಷವಾದಂಥ ವ್ರತವನ್ನು ಆಚರಣೆ ಮಾಡ್ತಿರ್ತಾನೆ. ಏಕಾದಶಿ ದಿವಸ ಅತ್ಯಂತ ಭಕ್ತಿಯಿಂದ ಉಪವಾಸವನ್ನು ಮಾಡಿ ಪೂಜಾದಿಗಳನ್ನು ಕೈಕೊಂಡು ಏಕಾದಶಿ ಮರಣಿ ದಿನ ಸೂರ್ಯೋದಯಕ್ಕಿಂತ ಪೂರ್ವದಲ್ಲಿನ ದ್ವಾದಶಿ ಮುಹೂರ್ತ ಆವಾಗ ಪ್ರಸಾದ ಸ್ವೀಕಾರ ಮಾಡ್ತಿರ್ತಾನೆ. ಒಂದು ಸಾರಿ ಏನಾಗ್ಬಿಡ್ತಿತ್ತಂದ್ರೆ, ವರುಣ ರಾಕ್ಷಸ ಅನ್ನುವಂಥ ವರುಣ ಲೋಕದ ಒಬ್ಬ ರಾಕ್ಷಸನ ಸೇವಕರು ಅವರು ಬ್ರಾಹ್ಮಿ ಮುಹೂರ್ತದೊಳಗೆ ಆ ಯಮುನಾ ನದಿ ಒಳಗೆ ಬಂದಿರ್ತಾರೋ. ಈ ಒಂದು ಪವಿತ್ರವಾದಂತಹ ಏಕಾದಶಿಯ ಮಾರನೇ ದಿನ ದ್ವಾದಶಿ ಮುಹೂರ್ತ ಬಹಳ ಲಘು ಇತ್ತಂತಿಳ್ದ ನಂದಗೋಪ ಏನು ಮಾಡಿರ್ತಾನಂತಂದ್ರೆ ಆ ಒಂದು ಸ್ನಾನಕ್ಕಂಥೇಳಿ 3 ಗಂಟೆಗೆ ಹೋಗಿಬಿಟ್ಟಿರ್ತಾನೆ. ಆ ವರುಣ ರಾಕ್ಷಸನ ಸೇವಕ ಈ ನಂದಗೋಪನನ್ನು ಸೆರೆ ಹಿಡ್ಕೊಂಡು ವರುಣ ಲೋಕಕ್ಕೆ ಕರ್ಕೊಂಡು ಹೋಗ್ಬಿಡ್ತಾನೆ. ಸ್ನಾನಕ್ಕೆ ಹೋದಂತಹ ನಂದಗೋಪ ಇನ್ನೂ ಬರಲಿಲ್ಲ ಅಂಥೇಳಿ ಬಲರಾಮ ಮತ್ತು ಕೃಷ್ಣರಿಗೆ ಅಲ್ಲಿ ಗೋಪಿಯರೆಲ್ಲರೂ ಬಂದ ಹೇಳ್ತಾರೆ. ಆವಾಗ ಕೃಷ್ಣ ಭಗವಂತ ತನ್ನ ಒಂದು ಶಕ್ತಿಯಿಂದ ಎಲ್ಲವನ್ನು ಅರಿತು ವರುಣ ಲೋಕಕ್ಕೆ ಹೋಗಿಬಿಡ್ತಾನೆ. ಯಾವಾಗ ಕೃಷ್ಣ ಭಗವಂತನನ್ನು ವರುಣ ಲೋಕದಲ್ಲಿ ವರುಣ ನೋಡಿದ, ಕೃಷ್ಣನಿಗೆ ಶರಣಾದ, ಸಾಷ್ಟಾಂಗವೆರಗಿದ. ನನ್ನ ಒಬ್ಬ ಸೇವಕ ಮಾಡಿರುವಂಥ ತಪ್ಪಿಗಾಗಿ ನಾ ಕ್ಷಮಾ ಬೇಡ್ತೇನೆ ಅಂಥೇಳಿ ಕೃಷ್ಣ ಭಗವಂತನನ್ನು ವಿಶೇಷವಾಗಿ ಪೂಜೆ ಮಾಡಿ ಸಂತುಷ್ಟಗೊಳಿಸಿದ. ಆವಾಗ ಏನಾತಂದ್ರೆ ಕೃಷ್ಣ ಭಗವಂತ ಅಲ್ಲಿ ತನ್ನ ವಿಶ್ವರೂಪವನ್ನು ದರ್ಶನ ಮಾಡಿಸಿದ ಅಂತ ಒಂದು ಕತೆ ಬರ್ತೈತಿ. ಯಾವಾಗ ನಂದಗೋಪ ಅವನನ್ನು ಹೊಳ್ಳಿ ಕೃಷ್ಣ ಭಗವಂತ ಕರ್ಕೊಂಡು ಬಂದ, ಅಲ್ಲಿದ್ದಂಥ ಗೋಪಿಯರಿಗೆಲ್ಲರಿಗೂ ಸಹಿತ ನಂದಗೋಪ ಅಲ್ಲಿ ನಡೆದಂಥ ಘಟನೆಯನ್ನು ಹೇಳಿದ. ಎಲ್ಲ ಗೋಪ ಗೋಪಿಯರು ಸಹಿತ ದುಃಖ ಪಟ್ಕೊಳ್ಳಕತ್ರು. ನಾವೆಷ್ಟು ಜನ್ಮದ ಪಾಪ ಮಾಡಿದ್ವೋ ಏನೋ, ನಮಗೆ ಆ ಒಂದು ಪುಣ್ಯ ದರ್ಶನ ಆಗಲಿಲ್ಲ ಅಂತ ದುಃಖ ಪಡ್ತಿದ್ರಂತ. ಆವಾಗ ಕೃಷ್ಣ ಭಗವಂತ ನೀವೆಲ್ಲರೂ ಯಮುನಾ ನದಿಗೆ ಹೋಗಿ ಸ್ನಾನ ಮಾಡಿ ಬರ್ರಿ ಅಂತ ಹೇಳಿದ. ಎಲ್ಲರೂ ಹೋಗಿ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಬರೋ ಮಟ್ಟ ಅಂದ್ರೆ ಅಲ್ಲಿನ ಪರಮಾತ್ಮ ಏನು ಮಾಡಿದ್ದ ಅಂದ್ರೆ ವೈಕುಂಠವನ್ನು ನಿರ್ಮಾಣ ಮಾಡಿಬಿಟ್ಟಿದ್ದ, ಭೂವೈಕುಂಠವಾಗಿಬಿಟ್ಟಿತ್ತು. ಕೃಷ್ಣ ಭಗವಂತ ವಿಶ್ವರೂಪಧಾರಣೆಯನ್ನು ಮಾಡಿ ಮಹಾವಿಷ್ಣುವಾಗಿ ಎಲ್ಲರಿಗೂ ಸಹಿತ ದರ್ಶನವನ್ನು ಕೊಟ್ಟ. ಭೂಲೋಕದಲ್ಲಿನ ವೈಕುಂಠ ದರ್ಶನವನ್ನು ಮಾಡಿಸಿದಂತಹ ಈ ಒಂದು ಪುಣ್ಯಮಯವಾದಂತಹ ಏಕಾದಶಿಯನ್ನು ವಿಶೇಷವಾಗಿ ವೈಕುಂಠ ಏಕಾದಶಿ ಅಂಥೇಳಿ ಕರೀತಾರ ಅಂತ ಕೆಲವು ಕಥೆಗಳ ಪ್ರಕಾರ ಗೊತ್ತಾಗ್ತೈತಿ. ಇನ್ನೊಂದು, ಈ ಏಕಾದಶಿ ದಿವಸ ಪರಮಾತ್ಮ ನಿದ್ರೆಯಿಂದ ಏಳ್ತಾನ ಮತ್ತು ಸ್ವರ್ಗದ ವೈಕುಂಠದ ಬಾಗಿಲು ತೆರೆದಿರ್ತಾನ. ಇವತ್ತು ಯಾರು ಆ ಒಂದು ಮಹಾವಿಷ್ಣುವಿನ ವಿಶೇಷವಾಗಿ ತಿರುಪತಿಯ ವೆಂಕಟೇಶ್ವರನ ದರ್ಶನವನ್ನು ಪಡ್ಕೊಳ್ತಾರ ಮತ್ತು ಉತ್ತರ ದಿಕ್ಕಿನ ಮಹಾದ್ವಾರದಲ್ಲಿ ಹಾದು ಹೋಗ್ತಾರ, ಅವರಿಗೆ ಏನಾಗ್ತದಂದ್ರೆ ವೈಕುಂಠ ಪ್ರಾಪ್ತಿ ಆಗ್ತದೆ, ಮೋಕ್ಷ ಪ್ರಾಪ್ತಿ ಆಗ್ತದೆ ಅಂತ ಹೇಳ್ಕಾರ ಒಂದು ಪುರಾಣದಲ್ಲಿ ಉಲ್ಲೇಖ. ಅದಕ್ಕಾಗಿ ನಾವೆಲ್ಲರೂ ಏನು ಮಾಡೋದಂದ್ರೆ ಪವಿತ್ರವಾದಂಥ ಆಷಾಢ ಏಕಾದಶಿ ಏನು 10ನೇ ತಾರೀಕು ಶುಕ್ರವಾರ ದಿವಸ ಐತಿ, ಅವತ್ತು ಆದಷ್ಟು ತಿರುಪತಿಯ ವೆಂಕಟೇಶ್ವರನನ್ನು ಸ್ಮರಣೆ ಮಾಡೋದು, ಅನುಕೂಲ ಆದರೆ ಉಪವಾಸ ಮಾಡೋದು, ಇಲ್ಲ ಅಂದರೆ ಇಲ್ಲ. ಸಾತ್ವಿಕ ಆಹಾರವನ್ನು ಸೇವನೆ ಮಾಡೋದು, ಆ ದೈವ ಚಿಂತನೆಯೊಳಗನ ಇರೋದು. ಇಷ್ಟು ಮಾಡಿದ್ವಿಪ್ಪ ಅಂದರೆ ನಮ್ಮ ಜನ್ಮ ಸಾರ್ಥಕ ಆಗ್ತೈತೇನೋ ಅಂತ ನಮಗನಿಸ್ತೈತಿ. ತಿರುಪತಿಗೆ ಹೋಗಿ ದರ್ಶನ ಮಾಡೋಕ್ಕೆ ಆಗದಿದ್ರೂ ನಾವಿದ್ದಲ್ಲಿಂದನ ಆ ತಿರುಪತಿಯ ವೆಂಕಟೇಶ್ವರನನ್ನು ಸ್ಮರಿಸಿ ನಿನ್ನ ಕೃಪಾದೃಷ್ಟಿ ನಮ್ಮ ಮೇಲೆ ಸದಾ ಕಾಲ ಇರಲಿ, ನಮಗೂ ಸಹಿತ ವೈಕುಂಠ ದರ್ಶನವನ್ನು ಮಾಡಿಸಪ್ಪ ಅಂತ ಹೇಳ್ಕಾರ ಆ ಭಗವಂತನಲ್ಲಿ, ತಿರುಪತಿಯ ತಿಮ್ಮಪ್ಪನಲ್ಲಿ ಪ್ರಾರ್ಥನೆ ಮಾಡೋದು. ಯಾವಾಗ ಭೃಗು ಮಹರ್ಷಿ ಕೈಲಾಸಕ್ಕೆ ಹೋದ, ಪಾರ್ವತಿಯ ಜೋಡಿ ಆನಂದದೊಳಗೆ ಮಗ್ನಾದಂಥ ಶಿವಪಾರ್ವತಿ ಭೃಗು ಮಹರ್ಷಿಯನ್ನು ನೋಡಲಿಲ್ಲ.
ಅಲ್ಲಿಂದ ನೇರವಾಗಿ ಆ ಮಹರ್ಷಿ ಎಲ್ಲಿ ಹೋದ ಅಂದ್ರೆ ಬ್ರಹ್ಮಲೋಕಕ್ಕೆ ಹೋದ. ಸರಸ್ವತಿ ಬ್ರಹ್ಮ ಇಬ್ಬರು ತಮ್ಮ ಆನಂದದೊಳಗೆ ತಾವಿದ್ದರು. ಆ ಭೃಗು ಮಹರ್ಷಿಯನ್ನು ನೋಡಲಿಲ್ಲ. ಅಲ್ಲಿನೂ ಅಪಮಾನ ಆತು. ವೈಕುಂಠಕ್ಕೆ ಬಂದ. ಅಲ್ಲಿನೂ ಸಹಿತ ಮಹಾವಿಷ್ಣು ಯೋಗ ನಿದ್ರೆಯೊಳಗೆ ತಲ್ಲೀನನಾಗಿದ್ದಾನ. ಮಹಾಲಕ್ಷ್ಮಿ ವಿಷ್ಣುವಿನ ಪಾದವನ್ನು ಒತ್ತಾಕತ್ತಾಳ. ಯಾವ ಲೋಕದಲ್ಲಿ ಹೋದರೂ ನನಗೆ ಮರ್ಯಾದೆ ಸಿಗಲಿಲ್ಲ ಅಂಥೇಳಿ ಸಿಟ್ಟಿನಿಂದ ಭೃಗು ಮಹರ್ಷಿ ಏನು ಮಾಡಿದ ಅಂದ್ರೆ ಆ ಮಹಾವಿಷ್ಣುವಿನ ಎಡಭಾಗಕ್ಕೆ, ಹೃದಯವಿರುವಂಥ ಎದೆ ಭಾಗಕ್ಕೆ ಜಾಡಿಸಿ ಒದ್ದ. ಮಹಾವಿಷ್ಣು ಎಚ್ಚರಾದ, ಮಹಾಲಕ್ಷ್ಮಿ ಎಚ್ಚರಾದ್ಲು. ಮಹಾವಿಷ್ಣುಗೂ ಸಿಟ್ಟು ಬರಲಿಲ್ಲ. ಆ ಮಹರ್ಷಿಯ ಪಾದವನ್ನು ಗಟ್ಟಿಯಾಗಿ ಹಿಡಿದು, ಹೂವಿನಂತಹ ನಿನ್ನ ಪಾದವನ್ನು ಕಲ್ಲಿನಂತಹ ನನ್ನ ಹೃದಯದ ಮೇಲೆ ಒತ್ತಿ ನಿನಗೆ ನೋವು ಆತೇನಪ್ಪ ಅಂಥೇಳಿ ಅವನ ಪಾದವನ್ನು ಹಿಡಿದು ಅವನ ಪಾದದಲ್ಲಿದ್ದಂತಹ ಅಹಂಕಾರದ ಕಣ್ಣನ್ನು ಕಿತ್ತ. ಮಹಾಲಕ್ಷ್ಮಿಗೆ ಸಿಟ್ಟು ಬಂತು. ನಾ ಇರುವಂತಹ ಆ ಹೃದಯ ಭಾಗವನ್ನು, ವಕ್ಷಸ್ಥಲವನ್ನು ಒಬ್ಬ ಸಾಮಾನ್ಯ ಮನುಷ್ಯ ಒದ್ದ, ಅವನಿಗೆ ಶಾಪವನ್ನು ಕೊಡೋದು ಬಿಟ್ಟು ಮತ್ತು ಹೊಳ್ಳಿ ಅವನಿಗೇನೆ ಕಾಲು ಬಿದ್ದಿ ಅಂಥೇಳಿ ಮಹಾವಿಷ್ಣುವಿನ ಜೊತೆ ಸಿಟ್ಟಾಗಿ ಭೂಲೋಕಕ್ಕೆ ಮಹಾಲಕ್ಷ್ಮಿ ಇಳಿದಳು. ಆ ಮಹಾಲಕ್ಷ್ಮಿಯನ್ನು ಹುಡುಕಿಕೋತನ ಮಹಾವಿಷ್ಣುನು ಭೂಮಿಗೆ ಇಳಿದ. ಮಹಾವಿಷ್ಣು ವೆಂಕಟೇಶ್ವರನಾಗಿ, ಬಾಲಾಜಿಯಾಗಿ, ತಿಮ್ಮಪ್ಪನಾಗಿ ಭೂಮಿಗೆ ಇಳಿದ. ಅವ ಮೊಟ್ಟ ಮೊದಲ ಪಾದ ಸ್ಪರ್ಶ ಮಾಡಿದಂಥ ಪುಣ್ಯಸ್ಥಳನ ಈಗಿನ ತಿರುಪತಿ ಅಂತ ಹೇಳ್ಕಾರ ಒಂದು ಇತಿಹಾಸದ ಮುಖಾಂತರ ನಮಗೆ ಗೊತ್ತಾಗ್ತಿತ್ತು. ಅದಕ್ಕಾಗಿ ಆ ಮಹಾವಿಷ್ಣು ಲಕ್ಷ್ಮೀಪತಿನ ಇದ್ರೂ ಸಹಿತ ಲಕ್ಷ್ಮಿಯನ್ನು ಹುಡುಕಿಕೋತ ಎಷ್ಟೋ ವರ್ಷ ಅರಣ್ಯದಲ್ಲಿ ಅಲಿದಾಡಿದ, ಘೋರವಾದಂತಹ ತಪಸ್ಸನ್ನು ಮಾಡಿದ. ಮುಂದೆ ವರಾಹ ಕ್ಷೇತ್ರದಲ್ಲಿ ಆಶ್ರಯವನ್ನು ಪಡ್ಕೊಂಡು ಅಲ್ಲಿ ಏನಾಗ್ತೈತೆ ಅಂದರೆ ಪದ್ಮಾವತಿ ಮತ್ತು ಶ್ರೀನಿವಾಸನ ಕಲ್ಯಾಣ ಆಗ್ತದೆ. ಅದು ಮತ್ತು ವಿಶೇಷವಾದಂತಹ ಅಲ್ಲಿ ಒಂದು ಪುರಾಣ ಇತಿಹಾಸ ಬರ್ತೈತಿ. ಅಂತಹ ಪವಿತ್ರ ಕ್ಷೇತ್ರವಾದಂಥ ಭೂವೈಕುಂಠವಾದಂಥ ತಿರುಪತಿ ತಿರುಮಲ ಕ್ಷೇತ್ರಕ್ಕೆ ಇವತ್ತು ವಿಶೇಷವಾದಂಥ ಒಂದು ಜನಸಾಗರ. ಅಲ್ಲಿ ಹೋಗುವ ಭಾಗ್ಯ ನಮಗಿಲ್ಲ, ಆದ್ರೂ ಸಹಿತ ಇಲ್ಲಿಂದನ ಆ ಭಗವಂತನನ್ನು ನಾವು ಏನು ಮಾಡೋದಂದ್ರೆ ಸ್ಮರಣೆ ಮಾಡೋದು. ತಿರುಪತಿಯ ವೆಂಕಟೇಶ್ವರನನ್ನು ಕಾಂಚನ ಬ್ರಹ್ಮ ಅಂಥೇಳಿ ಕರೆದಾರ. ಬಾಲಾಜಿ ಅನ್ನುವಂಥ ಒಬ್ಬ ಭಕ್ತ ಆ ಭಗವಂತನನ್ನು ಎಷ್ಟೊಂದು ಸೇವಾ ಮಾಡಿದ್ದ ಅಂದ್ರೆ ಭಗವಂತ ಇವತ್ತಿನ ಮಟಾನೂ ಸಹಿತ ಆ ಭಕ್ತನ ಹೆಸರಿನಿಂದನ ಪ್ರಖ್ಯಾತಿಯನ್ನು ಪಡ್ಕೊಂಡ. ಭಕ್ತನ ಹೆಸರಿನಿಂದನ ಪ್ರಖ್ಯಾತಿಯನ್ನು ಪಡ್ಕೊಂಡ. ಗೋ ಅಂತಂದ್ರೆ ಆಕಳು, ವಿಂದ ಅಂದ್ರೆ ಶಗಣಿ, ಗೋವಿಂದ ಅಂತಂದ್ರೆ ಆಕಳ ಸಗಣಿ. ಕೈಲಾಸಕ್ಕೆ ಮಹಾವಿಷ್ಣು ಬೆಟ್ಟಿಗೆ ಹೋದಾಗ ಆಕಳ ಒಂದು ಸಗಣಿಯಿಂದ ಕೈಲಾಸವನ್ನು ಸಾರಿಸಿದ್ರಂತ. ಆವಾಗ ಗೋವಿಂದ ಅಂತಂದಿದ್ದ ಅಂತ ಮಹಾವಿಷ್ಣು. ಅದಕ್ಕಾಗಿ ಇವತ್ತಿನ ಮಟಾನು ಸಹಿತ ಆ ಮಹಾವಿಷ್ಣುವನ್ನು ಗೋವಿಂದ ಗೋವಿಂದ ಅಂಥೇಳಿ ಕರೆಯುವಂಥ ವಾಡಿಕೆ. ಒಂದು ಮಾತು ಹೇಳ್ತೇನೆ ನಿಮಗೆ, ಎಲ್ಲ ದೇವತೆಗಳೂ ಸಹಿತ ಶ್ರೇಷ್ಠವಾದಂಥ ದೇವತೆಗಳು, ಎಲ್ಲ ಕ್ಷೇತ್ರಗಳೂ ಸಹಿತ ಪವಿತ್ರವಾದಂಥ ಕ್ಷೇತ್ರಗಳು. ಎಲ್ಲ ಕಡೆ ಎಲ್ಲರಿಗೂ ಹೋಗೋಕ್ಕಾಗೋದಿಲ್ಲ. ನಾವಿದ್ದಲ್ಲಿಂದನ ಆ ಕ್ಷೇತ್ರಗಳನ್ನು, ಆ ದೇವತೆಗಳನ್ನು ಸ್ಮರಣೆ ಮಾಡಿದರೆ ಬೇಡಿದವರಿಗೆ ಬೇಡಿದ ಇಷ್ಟಾರ್ಥ ಸಿಗತೈತಿ ಅನ್ನೋದಕ್ಕೆ ಮುರುಗೋಡದ ಚಿದಂಬರ ಮಹಾಸ್ವಾಮಿಗಳ ಒಂದು ಜೀವನದಲ್ಲಿ ಆದಂತಹ ಒಂದೆರಡು ಘಟನೆಗಳನ್ನು ನಾವು ನೋಡೋಣ. ಅದರಿಂದ ಏನಾಗ್ತೈತಂದ್ರೆ ನಮಗಿದರ ಸತ್ಯತೆ ಅರಿವಾಕತಿ. ನಸೇ ನಿಶ್ಚಯ ಚಿತ್ತಾಸಿ ಹಿಂಡೆ ತೀರ್ಥತೋ ಯಾತ್ರೇಸಿ ಬಹುತ ಕಲ್ಪನಾ ಅಂತರಿ ದೇವತೀರ್ಥ ಕಾಯಕರಿ ಮನೆ ಚಿದಂಬರ ದಾಸನಾಹಿ ನಿಶ್ಚಯೇ ಚಿತ್ತ ಚಿತ್ತಾಸ ಅಂತ ಹೇಳ್ತ. ಮಹಾಸ್ವಾಮಿ ಚಿದಂಬರನು ತನ್ನ ಅವತಾರ ಸಮಯದಲ್ಲಿ ತಾನೇ ಸ್ವತಃ ಧರ್ಮ ಕಾರ್ಯವನ್ನು ಆಚರಣೆಯಲ್ಲಿ ತಂದು ತೋರಿಸಿ ಜನರಿಗೆ ಉಪದೇಶ ಮಾಡುತ್ತಿದ್ದನು. ಉಪದೇಶವನ್ನು ಜನರಿಗೆ ಮಾಡುವುದಕ್ಕೆ ಅಷ್ಟೇ ಅಲ್ಲ, ನಡೆದು ಅದರಂತೆ ಮಾಡಿ ತೋರಿಸುತ್ತಿದ್ದನು ಮತ್ತು ಸತ್ಯಾಂಶವನ್ನು ಜನರಿಗೆ ಬಿಂಬಿಸಿ ಮನವರಿಕೆ ಮಾಡಿ ಉದ್ಧಾರ ಮಾಡುತ್ತಿದ್ದನು. ತಮ್ಮ ಪೂರ್ಣಾವತಾರವನ್ನು ಅಧಿಕಾರಯುಕ್ತವಾಗಿ ನಡೆಸಿ ಜನರಿಗೆ ಭಯಬಾರದಂತೆ ಮಾಡುತ್ತಿದ್ದನು. ಪ್ರತಿಯೊಬ್ಬ ಭಕ್ತನು ಚಿದಂಬರನು ನನ್ನವನು, ನನ್ನಿಂದ ಅವನು ದೂರ ಇಲ್ಲ, ನಮ್ಮನ್ನು ಆತ್ಮೀಯತೆಯಿಂದ ಕಾಣುವನು ಎಂದು ಮನವರಿಕೆಯಾಗಿ ಬಹುಸಂಖ್ಯೆಯಲ್ಲಿ ಭಕ್ತರು ಸ್ವಾಮಿಯ ದರ್ಶನಕ್ಕೆ ಬರುತ್ತಿದ್ದರು ಅಂತ ಹೇಳ್ಕಾರ ಚಿದಂಬರ ಮಹಾಸ್ವಾಮಿಯ ಒಂದು ಚರಿತ್ರದೊಳಗೆ ವಿಶೇಷವಾಗಿ ಹೇಳಕ್ಕೆ ಹೋಗ್ತಾರೆ. ಮತ್ತು ಈ ಸ್ವಾಮಿಯ ಅಘಟಿತ ಲೀಲೆಗಳು ಅನೇಕ ಅದು. ಅದರೊಳಗೆ ವಿಶೇಷವಾದಂಥ ಒಂದು ಲೀಲೆ ಚಿದಂಬರ ಮಹಾಸ್ವಾಮಿಯ ತಮ್ಮ ಪ್ರಭಾಕರ ದೀಕ್ಷಿತ್ ಅಂತ ಹೇಳ್ಕಾರ ಅವರ ತಮ್ಮ ಅವರಿಗೆ ಮನಸ್ಸಿನೊಳಗೆ ವಿಚಾರ ಬಂತು, ಏನಂದ್ರೆ ಭೂ ವೈಕುಂಠವಾದಂತಹ ತಿರುಪತಿಗೆ ಹೋಗಿ ಈ ಒಂದು Vaikunta Yekadashi ದಿವಸ ಆ ಕೃಷ್ಣ ಭಗವಂತ ಅಂದ್ರೆ ತಿರುಪತಿ ವೆಂಕಟೇಶ್ವರನ ದರ್ಶನವನ್ನು ಮಾಡ್ಕೊಳ್ಬೇಕಂತ ಉತ್ಕಟವಾದಂಥ ಇಚ್ಛೆ ಆಯಿತು. ಒಂದು ದಿವಸ ಮಹಾಸ್ವಾಮಿಯ ಸನ್ನಿಧಾನಕ್ಕೆ ಬಂದು ಪ್ರಭಾಕರ ದೀಕ್ಷಿತರು ಅಣ್ಣನಿಗೆ ನಮಸ್ಕಾರ ಮಾಡಿ, Vaikunta Yekadashi ದಿವಸ ಆ ತಿಮ್ಮಪ್ಪನ ದರ್ಶನ ಮಾಡಬೇಕಂತ ಆಸೆ ಆಗ್ಯದ, ನಾ ಹೋಗಿ ಬರ್ತೇನೆ ಅಂತ ಹೇಳ್ತಾರೆ. ಬಹಳ ಸಂತೋಷದಿಂದ ಚಿದಂಬರ ಮಹಾಸ್ವಾಮಿ ಅವರಿಗೆ ಹೋಗಲಿಕ್ಕೆ ಅಪ್ಪಣೆಯನ್ನು ಕೊಡ್ತಾರೆ. ಮಾರನೇ ದಿವಸ ಪೂಜಾ ಕಾರ್ಯಕ್ರಮಗಳನ್ನು, ಸಂಧ್ಯಾ ವಂದನಾದಿಗಳನ್ನು ಮುಗಿಸ್ಕೊಂಡು ಪ್ರಭಾಕರ ದೀಕ್ಷಿತರು ತಮ್ಮ ಒಂದು ಬಟ್ಟೆಗಂಟನ್ನು ಕಟ್ಟಿಟ್ಟು ಮಹಾಸ್ವಾಮಿಗೆ ಮತ್ತೊಮ್ಮೆ ಕಡೆಯ ದರ್ಶನವನ್ನು ಮಾಡಿಕೊಂಡು ತಿರುಪತಿಗೆ ಹೊರಡಬೇಕಂತ ಹೇಳಿ ತಿಳ್ಕೊಂಡು ಕಟ್ಟಿ ಮ್ಯಾಲ ತಮ್ಮ ಒಂದು ಕೈಚೀಲವನ್ನಿಟ್ಟು ಒಳಗಡೆ ಮಹಾಸ್ವಾಮಿಯ ವಿಶ್ರಾಂತಿಯ ಕೋಲಿ ಒಳಗೆ ಪ್ರಭಾಕರ ದೀಕ್ಷಿತರು ಹೋಗ್ತಾರೆ. ಅಲ್ಲಿ ಚಿದಂಬರ ಮಹಾಸ್ವಾಮಿ ಇಲ್ಲ, ಸಾಕ್ಷಾತ್ ವೆಂಕಟೇಶ್ವರನ ನಿಂತು ಬಿಟ್ಟಾನ. ಚಿದಂಬರ ಮಹಾಸ್ವಾಮಿ ಕೈ ಹಿಡಿದು ಕರ್ಕೊಂಡು ಹೋದಂಗಾತು. 7 ಬೆಟ್ಟಗಳನ್ನು ತೋರಿಸಿದಂಥ ಅನುಭವ, ಆ ಮೆಟ್ಟಿಲುಗಳನ್ನು ಹತ್ತಿದಂಥ ಅನುಭವ, ಮಹಾಸ್ವಾಮಿಯ ದಿವ್ಯ ಒಂದು ಸನ್ನಿಧಾನಕ್ಕೆ ಪ್ರವೇಶ ಮಾಡಿದಂಥ ಅನುಭವ, ತಿಮ್ಮಪ್ಪನ ಪ್ರತ್ಯಕ್ಷ ದರ್ಶನವನ್ನು ಮಾಡಿದಂಥ ಅನುಭವ, ವೈಕುಂಠ ದ್ವಾರವನ್ನು ದಾಟಿ ಬಂದಂಥ ಅನುಭವ ಪ್ರಭಾಕರ ದೀಕ್ಷಿತರಿಗೆ ಆಗ್ಬಿಡ್ತು. ಒಂದು ಕ್ಷಣದೊಳಗೆ ಮೈ ರೋಮಾಂಚನ. ಹೊರಗೆ ಬಂದ ಮಹಾಸ್ವಾಮಿ ಕೈಯೊಳಗೆ ಒಂದು ತಿರುಪತಿ ತಿಮ್ಮಪ್ಪನ ಲಡ್ಡು ಪ್ರಸಾದವನ್ನು ಕೊಟ್ಟ. ಪಟ್ನ ಎಚ್ಚರ ಆಗ್ಬಿಡ್ತು. ಸಾಕ್ಷಾತ್ ಚಿದಂಬರ ಮಹಾಸ್ವಾಮಿನ ನಿಂತನ. ಆವಾಗ ಚಿದಂಬರ ಮಹಾಸ್ವಾಮಿಯ ಒಂದು ಶ್ರೀಚರಣಕ್ಕೆ ಸಾಷ್ಟಾಂಗವರೆಗೆ ನಾ ತಪ್ಪು ಮಾಡಿದೆ, ಸರ್ವಕ್ಷೇತ್ರಗಳೂ ಸಹಿತ ನಿನ್ನ ಶ್ರೀಚರಣದಲ್ಲಿನೇ ಇರುವಾಗ ವೆಂಕಟೇಶ್ವರನ ದರ್ಶನವನ್ನು ಸಾಕ್ಷಾತ್ ನಿನ್ನ ಶ್ರೀಪಾದದಲ್ಲಿನ ಮಾಡಿದೆ, ನಿನ್ನನ್ನು ಬಿಟ್ಟು ನಾ ಇವತ್ತಿನಿಂದ ಎಲ್ಲೂ ಹೋಗೋದಿಲ್ಲ ಅಂತ ಹೇಳಿಕಾರ ಪ್ರಭಾಕರ ದೀಕ್ಷಿತರು ಚಿದಂಬರ ಮಹಾಸ್ವಾಮಿಗೆ ಹೇಳ್ತಾರೆ. ಚಿದಂಬರ ಮಹಾಸ್ವಾಮಿ ಹೇಳ್ತಾನ, ನಾ ಯಾವಾಗ ನಿನ್ನ ಕರ್ಕೊಂಡು ಹೋದ್ನೋ ತಿಮ್ಮಪ್ಪನಂತೇಕ, ನಾ ಇಲ್ಲೇ ಅದೇನಿ ಅಂತಾರೆ. ನೀ ಕರ್ಕೊಂಡು ಹೋಗಿದ್ದಕ್ಕೆ ಸಾಕ್ಷಿ ನೋಡಿಲ್ಲ ಅಂಥೇಳಿ ತಮ್ಮೊಳಗಿದ್ದಂಥ ಕೈಯೊಳಗಿದ್ದಂಥ ಲಡ್ಡೂ ಪ್ರಸಾದವನ್ನು ತೋರಿಸಿ ಅದನ್ನು ಭಕ್ತರಿಗೆ ಸಹಿತ ಹಂಚಿದ್ರು ಅಂತ ಹೇಳ್ಕಾರ ಚಿದಂಬರ ಮಹಾಸ್ವಾಮಿಯ ಒಂದು ಚರಿತ್ರದೊಳಗೆ ಸುಂದರವಾದಂಥ ವಿಷಯ ಬರ್ತೈತಿ. ಇದರ ಅರ್ಥ ನಾವು ಅಲ್ಲೇ ಹೋಗ್ಬೇಕಂತ ಏನಿರೋದಿಲ್ಲ. ಕುಂತಲ್ಲಿಂದ ನಮ್ಮ ಆರಾಧ್ಯ ಗುರುಗಳು, ಆರಾಧ್ಯ ದೈವದೊಳಗನ ಆ ಮಹಾವಿಷ್ಣುವನ್ನು, ತಿಮ್ಮಪ್ಪನನ್ನು ನೋಡ್ಬೋದು. ಇನ್ನೊಂದು ಘಟನೆ ಆಕೈತ್ರಿ, ಏನಂದರೆ ಯಾವೇ ಚಿದಂಬರ ದೀನಾಂಚ ಕೈವಾರ ಸಂಕಟ ನಿವಾರ ಮಾಜಿ ದೇವ ವೇಳ ಚಿದಂಬರ ಕಾಹಿ ನ ಕರಾವೆ ಧಾವಾ घालावे स्वामी चिदंबरा तुझे नामावतार भव सा ठेविलो संसार भूलोक चिदंबरा ದಾಸಮನೆ ದಾವಾ ಕರಿತೋ ರಾತ್ರಂದಿವಸ ಕರುಣಾ ತುಜಿ ನಾಹಿ ಚಿದಂಬರ ಅಂತ ಹೇಳ್ಕಾರ. ವಿಶೇಷವಾಗಿ ಮತ್ತೊಂದು ವಿಷಯವನ್ನು ಹೇಳ್ತಾರೆ. ದೀನರ ಕೈವಾರಿಯೇ ಬೇಗ ಬಾ, ಸಂಕಟವನ್ನು ನಿವಾರಿಸುವ ಆರಾಧ್ಯ ದೈವನೇ ಬೇಗ ಬಾ. ಸ್ವಾಮಿ ಚಿದಂಬರ, ಸಹಿಸಲು ಆಗದಂತಹ ಕಷ್ಟಗಳಲ್ಲಿ ಮುಳುಗಿ ಸಂಕಷ್ಟ ಪಡುತ್ತಿರುವೆ, ನನ್ನನ್ನು ಉದ್ಧರಿಸು. ನಿನ್ನ ವಿನಃ ನನಗೆ ಬೇರೆ ಯಾರು ಗತಿ? ತಂದೆ ತಾಯಿ ಆಪ್ತ ಮಿತ್ರ ಹಿತ ಬಂಧು ಎಲ್ಲವೂ ನೀನೇ ಅಂತ ಹೇಳ್ಕಾರ ಆ ಚಿದಂಬರ ಮಹಾಸ್ವಾಮಿ ಅಂತೇಕ. ನಿನ್ನ ವಿನಃ ಈ ಜಗತ್ತು ಶೂನ್ಯವಾಗೈತಪ್ಪ. ಪ್ರಪಂಚದಲ್ಲಿ ಎಲ್ಲ ವ್ಯಾಮೋಹಗಳನ್ನು ತೊರೆದು ಹಗಲು ರಾತ್ರಿ ನಿನ್ನ ನಾಮದಲ್ಲಿನ ಭಾವಪರವನಾಗಿ ಧ್ಯಾನಿಸುತ್ತಿರುವೆ. ಸ್ವಾಮಿ, ನಿನಗೆ ಅಂತಃಕರಣ ಎಂಬುದೇ ಇಲ್ಲವೇನಪ್ಪ? ಪೂರ್ಣ ಬ್ರಹ್ಮಾವತಾರ ಚಿದಂಬರನೇ ಸಗುಣ ಅವತಾರ ಪ್ರಕಟ ಮಾಡುವೆ, ನನ್ನನ್ನು ಉದ್ಧರಿಸು ಅಂತ ಹೇಳಿಕಾರ ಚಿದಂಬರ ಮಹಾಸ್ವಾಮಿ ಅಂತೇಕ ಭಕ್ತರು ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿದರು. ಚಿದಂಬರ ಮಹಾಸ್ವಾಮಿ ಸಾಕ್ಷಾತ್ ಭಗವಂತನ ಅವತಾರ, ಪೂರ್ಣಾವತಾರ. ಚಿದಂಬರ ಮಹಾಸ್ವಾಮಿ ಹಂತೇಕ ಎಲ್ಲ ಪಂಡಿತರು, ಪಾಮರರು, ದೀನರು, ದಲಿತರು ಎಲ್ಲರೂ ಬಂದ ಮಹಾಸ್ವಾಮಿಯ ದರ್ಶನ ಪಡೆದು ಅಲ್ಲಿ ಸೇವಾ ಮಾಡಿ ಉದ್ಧಾರ ಆಗಿ ಹೋಗುತ್ತಿದ್ದರು. ಮತ್ತು ಚಿದಂಬರ ಮಹಾಸ್ವಾಮಿ ಆ ಮುರುಗೋಡ ಪುಣ್ಯಕ್ಷೇತ್ರದೊಳಗೆ ಲೀಲೆಯನ್ನು ತೋರಿಸುವಂತಹ ಸಂದರ್ಭದೊಳಗೆ ಒಂದು ಸುಂದರವಾದ ಮತ್ತೊಂದು ಲೀಲೆ ನಡೀತೈತಿ. ಏನಂದ್ರೆ, ಒಂದು ದೊಡ್ಡದ ನಾಯಿ, ದಿನಕ್ಕೆ ಆ ನಾಯಿಗೆ 4 ಸಾರಿ ಚಿದಂಬರ ಮಹಾಸ್ವಾಮಿ ದರ್ಶನವನ್ನು ಕೊಡ್ತಿರ್ತಾರೆ. ಮತ್ತು ಬೆಳಗ್ಗೆ ಸ್ನಾನಕ್ಕೆ ಹೋಗುವಾಗ ಅದನ್ನು ಕೈಯಾಡಿಸಿ ಸ್ವತಃ ತಮ್ಮ ಕೈಯಾರೆ ಅದಕ್ಕೆ ಪ್ರಸಾದ ಉಣಿಸಿ ಹೋಗ್ತಿರ್ತಾರೆ ಅವರು. ಒಂದು ಸಾರಿ ಎಲ್ಲ ಪಂಡಿತರು ಕೂಡಿ ಚಿದಂಬರ ಮಹಾಸ್ವಾಮಿ ಹತ್ರ ಆತ್ಮಚರ್ಚೆ ನಡೆಸಿರ್ತಾರೆ. ಆವಾಗ ರಾಮಭಟ್ರು ಅನ್ನುವಂಥ ಒಬ್ಬ ಜ್ಯೋತಿಷಿಗಳು, ಅವರು ಪಂಚಾಂಗವನ್ನು ಅರಿದು ಕುಡಿದಂಥವ್ರು, ಪಂಚಾಂಗದ ಪೂರ್ಣ ಜ್ಞಾನವಿದ್ದಂಥ ರಾಮಭಟ್ರು ಚಿದಂಬರ ಮಹಾಸ್ವಾಮಿ ಮುಂದೆ ಪ್ರಶ್ನೆ ಮಾಡ್ತಾರೆ. ತಂದೆ, ನೀವು ಆ ನಾಯಿಗೆ ಪ್ರತಿನಿತ್ಯವೂ 4 ಸಾರಿ ದರ್ಶನವನ್ನು ಕೊಡ್ತೀರಿ ಮತ್ತು ಅದನ್ನು ಮುಟ್ಟಿ ಆಶೀರ್ವದಿಸಿ ಅದಕ್ಕೆ ಪ್ರಸಾದ ಉಣಿಸ್ತೀರಿ.
ಅದರದ್ದು ಯಾವ ಜನ್ಮದ ಪುಣ್ಯ ಐತಿ, ಅದಕ್ಕೆ ಯಾಕೆ ನೀವು ಹಂಗೆ ಮಾಡ್ತೀರಿ ಅಂಥೇಳಿ ಕೇಳ್ತಾರೆ. ಆವಾಗ ಚಿದಂಬರ ಮಹಾಸ್ವಾಮಿ ಹೇಳ್ತಾನೆ ಏನಂದ್ರೆ, ಅದು ಹಿಂದಿನ ಜನ್ಮದೊಳಗೆ ಒಬ್ಬ ಮಹಾಜ್ಞಾನಿ ಬ್ರಾಹ್ಮಣನಿತ್ತಪ್ಪ, ಯೋಗಭ್ರಷ್ಟ ಜ್ಞಾನಿಯವ. ಅವ ಸಾಕಷ್ಟು ಅಧ್ಯಯನವನ್ನು ಮಾಡಿದ್ದ, ಪೂಜಾದಿ ಕಾರ್ಯಗಳನ್ನು ಮಾಡ್ತಿದ್ದ, ವೇದೋಕ್ತವಾಗಿ ನಡ್ಕೊಳ್ತಿದ್ದ. ಆದರೆ ಉಪವಾಸ ಮಾತ್ರ ಒಟ್ಟ ಮಾಡ್ತಿರ್ಕಿಲ್ಲ. ಒಂದು ಸಾರಿ ಆಷಾಢ ಏಕಾದಶಿ ಇದ್ದಾಗ ಪಂಢರಪುರದ ಸಂತರು ಅವನ ಮನೆಗೆ ಬಂದಿರ್ತಾರೆ. ಆವಾಗ ನಮ್ಮದು ಉಪವಾಸ ಐತಿ, ಇವತ್ತು ಊಟಕ್ಕೆ ಬೇಡ ಅಂತ ಸಂತರು ಹೇಳ್ತಾರೆ. ಆವಾಗ ಉಪವಾಸ ಮಾಡೋರನ್ನು ಹೀಯಾಳಿಸ್ತಾನೆ ಈ ಒಬ್ಬ ಬ್ರಾಹ್ಮಣ. ಆವಾಗ ಸಿಟ್ಟಿಗೆದ್ದಂತಹ ಸಂತರು, ಈ ಜನ್ಮದೊಳಗೆ ಮನುಷ್ಯನ ಜನ್ಮ ನಿನಗೆ ಸಿಕ್ಕೈತಿ, ಏಕಾದಶಿ ಉಪವಾಸವನ್ನು ನಿಂದಾ ಮಾಡಿದ್ದಕ್ಕಾಗಿ ನಿನಗೆ ಮುಂದಿನ ಜನ್ಮದೊಳಗೆ ನಾಯಿಯಾಗಿ ಹುಟ್ಟಬೇಕಂತ ಶಾಪ ಕೊಟ್ಟಿದ್ರಪ್ಪ. ಅದಕ್ಕಾಗಿ ಆ ಯೋಗಭ್ರಷ್ಟ ಬ್ರಾಹ್ಮಣನ ಈ ನಾಯಿಯಾಗಿ ಹುಟ್ಟಿ ಬಂದು ಮೋಕ್ಷ ಪಡ್ಕೊಳಕ್ಕೆ ಬಂದಾನಪ್ಪ ಅಂತ ಹೇಳಿದರು. ಮತ್ತೊಂದು ಹೇಳ್ತಾರೆ ಏನಂದ್ರೆ, ಆ ಜನ್ಮದೊಳಗೆ ಮಾಡಲಾರದಂತಹ ಏಕಾದಶಿ ವ್ರತಗಳನ್ನು ಈ ಜನ್ಮದೊಳಗೆ ಇವ ಮಾಡ್ತಾನೆ. ರಾಮಭಟ್ರ, ನೀವು ಪಂಚಾಂಗ ಪಂಡಿತರು, ಏಕಾದಶಿ ಎಂದೈತಿ ನೋಡ್ರಿ, ಆವಾಗ ಈ ಒಂದು ನಾಯಿ ಕಡೆ ನಿಮ್ಮ ಲಕ್ಷ್ಯ ಇಡ್ರಿ ಅಂತ ಹೇಳಿದರು. ಅಷ್ಟೊತ್ತಿಗಾಗಲೇ ರಾಜಾರಾಮ್ ಮಹಾರಾಜರು ಅಲ್ಲೇ ಇದ್ದರು. ಎಲ್ಲ ಪಂಡಿತರು ಪಾಮರರು ಎಲ್ಲರಿಗೂ ಉತ್ಸಾಹ, ಏಕಾದಶಿ ಎಂದು ಬರ್ತೈತಿ, ಆ ನಾಯಿ ನೋಡ್ಬೇಕಂತೇಳಿ. ಒಂದು ದಿವಸ ಏಕಾದಶಿ ಬಂತು. ಏಕಾದಶಿ ದಿವಸ ಬೆಳಗ್ಗೆ 5 ಗಂಟೆಗೆ ನೇರವಾಗಿ ದೇವಸ್ಥಾನದ ಹಿಂದಿರುವಂಥ ಕೆಂಗೇರಿ ಒಳಗೆ ಹೋಗಿ ಮುಳುಗಿ ಸ್ನಾನ ಮಾಡ್ತ್ರಿ ನಾಯಿ. ಸ್ನಾನ ಮಾಡಿ ಆ ದೇವಸ್ಥಾನವನ್ನು, ಚಿದಂಬರನ ಒಂದು ಆಲಯವನ್ನು ಪ್ರದಕ್ಷಿಣೆ ಮಾಡಿ ಹೊಚ್ಚಲದಂತೆಗೆ ಬಂದು ಸುಮ್ಮನೆ ಕುಂತು. ಅದಕ್ಕೆ ಅನ್ನ ಹಾಲು ಏನೇನೋ ತಂದು ಹಾಕ್ತಾರೆ, ಅದಕ್ಕೆ ಬೆಲ್ಲ ತಂದಿಡ್ತಾರೆ, ಯಾವುದನ್ನು ಮುಟ್ಟುವುದಿಲ್ಲ ನಾಯಿ. ಮುಂದೆ ಪೂರ್ಣ ಅವತ್ತು ಉಪವಾಸನ ಉಳಿದು ಮಾರನೇ ದಿವಸ ಬೆಳಗ್ಗೆ ಸರಿಯಾಗಿ ದ್ವಾದಶಿ ಮುಹೂರ್ತಕ್ಕೆ ಮಹಾಸ್ವಾಮಿ ಮುಂದೆ ಬಂದು ನಿಂದಿರ್ತೈತಿ. ಮಹಾಸ್ವಾಮಿ ಕೊಟ್ಟಂಥ ಪ್ರಸಾದವನ್ನು ಸ್ವೀಕಾರ ಮಾಡ್ತೈತಿ. ಈ ಅಘಟಿತವಾದ ಲೀಲೆಯನ್ನು ನೋಡಿ ಮಹಾಸ್ವಾಮಿ ಹೇಳಿದ್ದು 100ಕ್ಕೆ 100 ಸತ್ಯ. ಯೋಗಭ್ರಷ್ಟ ಬ್ರಾಹ್ಮಣನ ಈ ನಾಯಿಯಾಗಿ ಬಂದಾನಂಥೇಳಿ ತಿಳ್ಕೊಂಡು ಎಲ್ಲರೂ ಸಹಿತ ಸಂತೋಷ ಪಡ್ತಾರೆ. ಎಷ್ಟೋ ವರ್ಷ ಮಹಾಸ್ವಾಮಿಯ ಸನ್ನಿಧಾನದೊಳಗೆ ಆ ಸ್ವಾಮಿಯ ಉಪದೇಶಾಮೃತವನ್ನು ಕೇಳಿ ದರ್ಶನವನ್ನು ಪಡ್ಕೊಂಡು ಅವನ ಕೈಯಿಂದ ಪ್ರಸಾದವನ್ನು ಸ್ವೀಕಾರ ಮಾಡಿ ಒಂದು ದಿವಸ ಆಷಾಢ ಏಕಾದಶಿ ದಿವಸ ಸ್ನಾನ ಮುಗಿಸಿ ಬಂದು ಮಹಾಸ್ವಾಮಿಯ ಒಂದು ಚರಣಗಳ ಮೇಲೆ ತನ್ನ ತಲೆಯನ್ನಿಟ್ಟು ಕಣ್ಣೀರು ಸುರಿಸ್ತಿತ್ತಂತೆ. ಚಿದಂಬರ ಮಹಾಸ್ವಾಮಿ ಏಕಾದಶಿ ದಿವಸ ಅದನ್ನು ನೋಡಿ ತಾನೂ ಸಹಿತ ಆನಂದ ಬಾಷ್ಪಗಳನ್ನು ಸುರಿಸಿ, ನೋಡಪ್ಪ, ಇಷ್ಟೊಂದು ಮೂಕ ಪ್ರಾಣಿ ಇದ್ರೂ ಸಹಿತ ಪೂರ್ವಜನ್ಮದ ಪುಣ್ಯದ ಫಲದಿಂದ ಸದ್ಗುರುವಿನ ಸಾಕ್ಷಾತ್ಕಾರ ಮಾಡಿಕೊಂಡು ನಿನಗೆ ಮೋಕ್ಷ ಪ್ರಾಪ್ತಿಯಾಗ್ತದಂಥೇಳಿ ನಾಯಿಯನ್ನು ಕೈಯಾಡಿಸಿದರು. ಆ ಚಿದಂಬರ ಮಹಾಸ್ವಾಮಿಯ ಶ್ರೀಪಾದದ ಮೇಲೆ ಬಿದ್ದು ನಾಯಿ ಮೋಕ್ಷವನ್ನು ಹೊಂದಿತು. ಸ್ವತಃ ತಮ್ಮ ಕೈಯಾರೆ ಅದರ ಒಂದು ಅಂತ್ಯಕ್ರಿಯೆಯನ್ನು ಮಾಡಿ ಅದರದ ಬ್ರಾಹ್ಮಣ ಭೋಜನವನ್ನು ಸಹಿತ ಅದರ ಹೆಸರಿನ ಮೇಲೆ ಮಾಡಿಸಿದಂಥ ಪುಣ್ಯಾತ್ಮರು ಮುರುಗೋಡದ ಚಿದಂಬರ ಮಹಾಸ್ವಾಮಿಗಳು. ಹಾಗಾಗಿ ಏಕಾದಶಿಗೆ ಬಹಳ ವಿಶೇಷವಾದಂಥ ಮಹತ್ವ. ಅದರೊಳಗನೆ ವಿಶೇಷವಾಗಿ ವೈಕುಂಠ ಏಕಾದಶಿ ಈ ಪವಿತ್ರವಾದಂಥ ದಿವಸ ತಿರುಪತಿಯ ವೆಂಕಟೇಶ್ವರನ ಸ್ಮರಣೆಯನ್ನು ನಾವು ಕುಂತಲ್ಲಿಂದನ ಮಾಡಿ ಮುಕ್ತರಾಗೋಣ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.